ಸೊ ಫ್ರೆಂಡ್ಸ್, ಇದು ಆನೇಶ್ವರ ದೇವಾಲಯ. ಇದು ಹನ್ನೊಂದನೇ ಶತಮಾನದಲ್ಲಿ ಆ ವಿಕ್ರಮಾದಿತ್ಯ ರಾಜನ ಇದರಲ್ಲಿ ಮಾಡಿರ್ತಕ್ಕಂಥ ದೇವಸ್ಥಾನ. ಬನ್ನಿ ಒಳಗಡೆ ಹೋಗಿ ನೋಡೋಣ.
ಬನ್ನಿ, ಆ ದೇವಸ್ಥಾನದ ಒಂದು ಆ, ಚಿತ್ರಣವನ್ನು ನಾವು ಇವತ್ತಿನ ದಿನ ನೋಡಿ ಬರೋಣ ಬನ್ನಿ.
ಸರ್, ಇದು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದಲ್ರಿ?
ಇದು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಈ ಎಲ್ಲ ಕಂಬಗಳು ಏಕಶಿಲೆಯಿಂದ ಮಾಡಿರ್ತಕ್ಕಂಥ ಕಂಬಗಳು. ಈ ಕಂಬದಲ್ಲಿ ಹಲವಾರು ದೇವರ ಚಿತ್ರಗಳು, ಅದರ ಜೊತೆಗೆ ಈ ಒಂದು ದೇವಸ್ಥಾನ ಈ ಊರಲ್ಲಿ ಅಂದ್ರಿಗಿಯಲ್ಲೇ ಸುಮಾರು ಒಂದು ಸಾವಿರ ಲಿಂಗಗಳು ಅಂದ್ರೆ ಈಶ್ವರ ಲಿಂಗಗಳು ಲಭ್ಯವಿವೆ ಅನ್ನುವಂಥದ್ದು ಒಂದು ಹೇಳ್ತಾ ಇಲ್ಲಿ. ಈಗ ನಾವು ಈ ಒಂದು ಆನಕೇಶ್ವರ ದೇವಾಲಯದ ಬೃಹತ್ತಾದಂತಹ ಒಂದು ಈಶ್ವರ ಲಿಂಗವನ್ನು ನಾವು ಇವತ್ತಿನ ದಿನ ಕಾಣ್ಕೊಳ್ಬಹುದು. ಇದು ಅಗ್ನಿಕುಂಡ. ಈ ದೇವರ ಒಂದು ಆ ಪೂಜೆ ಪುನಸ್ಕಾರ ಹೋಮ ಹವನಗಳಲ್ಲಿ ಇಲ್ಲಿಯೇ ಕುಳಿತುಕೊಂಡು ಅಲ್ಲೂರಿನ ಲೋಕರಸರು ಮತ್ತು ಅನಮರಸರು ಏನದಂತಂದ್ರೆ ಇವತ್ತಿನ ಈ ಒಂದು ಆನೇಶ್ವರ ದೇವಸ್ಥಾನದ ಒಂದು ಪೂಜೆಗಳನ್ನು ಮಾಡ್ತಕ್ಕಂಥದ್ದು. ಈ ಮೇಲ್ಗಡೆ ಇರುವಂತ ಎಲ್ಲ ಒಂದು ಆ ಎಲ್ಲಾನು ಕೂಡ ಶಿಲೆಯಿಂದನೇ ಅಂದ್ರೆ ಈ ಕಲ್ಲಿನಿಂದನೇ ಮಾಡಿರ್ತಕ್ಕಂಥ ಒಂದು ಬೃಹತ್ತಾದಂಥ ಒಂದು ದೇವಾಲಯ ಇದು. ಈ ಒಂದು ಬಾಗಿಲು ಆ, ಶೈವ ಪಂಥದ ಒಂದು ಆ, ಆಚರಣೆಗೆ ಒಳಪಟ್ಟಂತ ಒಂದು ಬಾಗಿಲು. ಬಾಗಿಲಿನ ಮೇಲೆ ಆನೆಯ ಚಿತ್ರಗಳು, ಆ ವಿಷ್ಣುವಿನ ಚಿತ್ರ, ಈ ರೀತಿಯಾಗಿ ಈ ಎಲ್ಲ ಬಾಗಿಲುಗಳು ಈ ತರದ ಒಂದು ಚಿತ್ರಣಗಳನ್ನು ಏಕಶಿಲೆ ಅಂದ್ರೆ ಒಂದೇ ಶಿಲೆಯ ಮೂಲಕನೇ ಈ ಒಂದು ಚಿತ್ರಣಗಳನ್ನು ಮಾಡಿರ್ತಕ್ಕಂಥದ್ದು. ಮಾಡಿ ಮಾಡಿ ಇಟ್ಟಿಲ್ಲ. ಅದೇ ರೀತಿಯಾಗಿ ಈ ಬಾಗಿಲುಗಳಲ್ಲಿ ಶಿಲೆ ಇಡುವಂಥದ್ದು. ಇದು ಗರ್ಭಗುಡಿಗೆ ಹೋಗುವಂತ ಒಂದು ದಾರಿ. ಬನ್ನಿ, ಇದು ಆನೇಶ್ವರ ದೇವಾಲಯದ ಒಂದು ಶಿವಲಿಂಗ. ಇದು ಬೃಹತ್ತಾದ ಅಂದ್ರೆ ಈ ಒಟ್ಟು ದೇವಸ್ಥಾನಗಳಲ್ಲಿಯೇ ದೊಡ್ಡದಾದಂಥ ಒಂದು ಶಿವಲಿಂಗ. ಈ ಶಿವಲಿಂಗ ಒಂದು ಪೂಜೆ ಮಾಡುತ್ತಾ ಇಲ್ಲಿನ ಅರಸರು ಲೋಕ ಕಲ್ಯಾಣಕ್ಕಾಗಿ ಮತ್ತು ಈ ಕಲ್ಯಾಣ ಚಾಲುಕ್ಯರ ಒಂದು ಆಡಳಿತ ಸುಭಿಕ್ಷೆಯಿಂದ ನಡೆದುಕೊಂಡು ಹೋಗ್ಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಆನೇಶ್ವರ ದೇವಸ್ಥಾನದಲ್ಲಿ ಏನದಂತಂದ್ರೆ ಪೂಜೆ ಪುರಸ್ಕಾರಗಳನ್ನು ಮಾಡಿ ದೇವರ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಇದ್ರು ಅನ್ನುವಂಥದ್ರ ಉಲ್ಲೇಖ ಇರುವಂಥದ್ದು. ಈ ಒಂದು ಲಿಂಗ ಏನದಂತಂದ್ರೆ ಈಗ ನಾವು ನೋಡ್ತಿರುವಂಥದ್ದು ಬೃಹತ್ತಾದಂಥ ಒಂದು ಶಿವಲಿಂಗ. ಇಂತಹ ಒಂದು ಶಿವಲಿಂಗಗಳು ಈ ಒಂದು ಹಂದ್ರಿಕೆಯಲ್ಲಿ ಸುಮಾರು ಒಂದು ಸಾವಿರ ಶಿವಲಿಂಗಗಳು ಇವೆ ಅನ್ನುವಂಥದ್ದು ಪ್ರತೀತಿ. ಹಾಗೆ ಇವುಗಳಿಗೆ ವರ್ಷಕ್ಕೆ ಒಂದು ಬಾರಿಯಂತೆ ಈ ಲೋಕೇಶ್ವರ ದೇವಸ್ಥಾನ ಮತ್ತು ಆನೇಶ್ವರ ದೇವಸ್ಥಾನದಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಹಾಗೆ ಇನ್ನೊಂದು ಏನದಂತಂದ್ರೆ ಈ ಒಂದು ಅಂದ್ರಿಕೆಯಲ್ಲಿರುವಂಥ ಸುಪ್ರಸಿದ್ಧ ದೇವಾಲಯ ಅಂದರೆ ನಿಂಗಪ್ಪುತ್ತಿ ದೇವಸ್ಥಾನ. ಆ ದೇವಸ್ಥಾನದಲ್ಲಿಯೂ ಕೂಡ ಏನದಂತಂದ್ರೆ ಪ್ರತಿ ವರ್ಷ ವರ್ಷಕ್ಕೊಮ್ಮೆ ಏನದಂತಂದ್ರೆ ಒಂದು ಜಾತ್ರೆ ನಡೆಯುವಂಥದ್ದು. ಈ ಒಂದು ಜ ಈ ಒಂದು ದೇವಾಲಯದ ಒಂದು ಒಟ್ಟು ನಿರ್ವಹಣೆ ಏನದಂತಂದ್ರೆ ಕರ್ನಾಟಕ ಕರ್ನಾಟಕ ಸರ್ಕಾರ ನೋಡ್ಕೊಂಡು ಮುಜರಾಯಿ ಇಲಾಖೆ ಏನದಂತಂದ್ರೆ ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ದಿನ ನಮ್ಮ ಒಂದು ಈ ಒಂದು ಐತಿಹಾಸಿಕ ದೇವಸ್ಥಾನದ ಒಂದು ಕುರಿತು ಹೇಳ್ಬೇಕು ಅಂತಂದ್ರೆ ನಮ್ಮ ಮುಜರಾಯಿ ಇಲಾಖೆ ಏನು ನೋಡ್ಕೊಂಡು ಹೋಗ್ತಾ ಇದೆ, ಆದರೆ ಇದನ್ನು ನಾವು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಮ್ಮಿಂದ ಆಗಬೇಕಾಗಿದೆ. ಇದರ ಮೂಲಕ ಏನದಂದ್ರೆ ಸರ್ಕಾರ ಇದನ್ನು ರಕ್ಷಣೆ ಮಾಡಿ ಇದರ ಒಂದು ಜೀರ್ಣೋದ್ಧಾರ ಏನದಂತಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ಮಾಡುವಂಥ ಕೆಲಸ ಆಗಬೇಕಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಮ್ಮ ಒಂದು ಈ ಚಾನಲ್ ಮೂಲಕ ಹೇಳುವಂಥದ್ದು. ಇದು ಸುಮಾರು ಕ್ರಿಸ್ತ ಶಕ ಹನ್ನೊಂದು ನೂರ ಎಂಟು ಮತ್ತು ಹನ್ನೊಂದು ನೂರ ಹನ್ನೊಂದನೇ ಒಂದು ಶತಮಾನದಲ್ಲಿ ಈ ಒಂದು ಶಾಸನವನ್ನು ಕಲ್ಯಾಣಿ ಚಾಲುಕ್ಯರ ಮಾಂಡಳಿಕ ಪ್ರಭುಗಳಾಗಿರ್ತಕ್ಕಂಥ ಅಲ್ಲೂರಿ ಅಲ್ಲೂರಿನ ಲೋಕರಸ ಮತ್ತು ಅನಮರಸರು ಏನದಂತಂದ್ರೆ ಕೆತ್ತನೆ ಮಾಡಿರ್ತಕ್ಕಂಥ ಒಂದು ಶಿಲಾಶಾಸನ. ಈ ಶಿಲಾಶಾಸನದ ಮೂಲಕ ನಮಗೆ ತಿಳಿಯುವಂಥದ್ದು ಏನದಪ್ಪ ಅಂತಂದ್ರೆ ಈ ಒಂದು ಭಾಗ, ಈ ಒಂದು ದೇವಸ್ಥಾನವು ಕಾಳಮುಖ ಹಸ್ತದ ಒಂದು ಒಂದು ಪ್ರಾ ಒಂದು ಪಂಗಡಕ್ಕೆ ಶೈವ ಕೇಂದ್ರಕ್ಕೆ ಏನದಂತಂದ್ರೆ ಸೇರುವಂಥದ್ರ ಜೊತೆಗೆ ಈ ಒಂದು ಹಂದ್ರಿಕಿ ಏನಾಗಿತ್ತು ಅಂತಂದ್ರೆ ಬೃಹತ್ತಾದಂಥ ವಿಶ್ವವಿದ್ಯಾಲಯವಾಗಿತ್ತು. ಈ ವಿದ್ಯಾಲಯದ ಮೂಲಕ, ಗುರುಕುಲದ ಮೂಲಕ ಅನೇಕ ಮಾಂಡಲಿಕ ಒಂದು ಈ ಒಂದು ಪ ಪ್ರದೇಶದ ಜನರು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಈ ಒಂದು ಶಿಲಾಶಾಸನದ ಮೂಲಕ ನಾವು ಇವತ್ತಿನ ದಿನ ತಿಳಿದುಕೊಳ್ಳುವಂಥದ್ದು. ಈ ಒಂದು ಶಿಲಾಶಾಸನವನ್ನು ಏನದಂತಂದ್ರೆ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕೂಡ ನಮ್ದಾಗಿರ್ತಕ್ಕಂಥದ್ದು.
ಸುತ್ತಲೂ ನಂದಿಯ ಮೂರ್ತಿಗಳು, ಮೇಲೆ ಕಳಸ, ಉತ್ತಮವಾದಂಥ ವಾಸ್ತುಶಿಲ್ಪದ ಮೂಲಕ ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ. ನೋಡಲು ಬಹಳ ತುಂಬ ಆನಂದವಾದಂಥ ಒಂದು ಸಂತೋಷದಾಯಕವಾದಂಥ ಒಂದು ದೇವಸ್ಥಾನವಾಗಿರ್ತಕ್ಕಂಥದ್ದು. ಹಾಗೆ ಅದರ ಜೊತೆಗೆ ಭಕ್ತಿಯಲ್ಲೂ ಕೂಡ ಅನೇಕ ಭಕ್ತರು ಈ ದೇವಸ್ಥಾನ ಅಂತಂದ್ರೆ ಅಭಿಷೇಕ ಮಾಡಿರ್ತಕ್ಕಂಥ ನೀರು ಮತ್ತು ಇತ್ಯಾದಿಗಳು. ಆ, ಲೋಕೇಶ್ವರ ದೇವಸ್ಥಾನ. ಈ ಲೋಕೇಶ್ವರ ದೇವಸ್ಥಾನದಲ್ಲಿ ಏನದ ಮುಂಭಾಗದಲ್ಲಿರುವಂಥ ಈ ಏನು ಶಿಲೆಗಳಿವೆ, ಈ ಮೂರ್ತಿಗಳಿವೆ, ಇದನ್ನು ನಾವು ಏನದಂತಂದ್ರೆ ಈ ಭಾಗದ ಜನರು ಮತ್ತು ಈ ಊರಿನ ಜನರು ಬೇತಾಳಗಳು ಅಂತ ಕರೀತಾರೆ, ಹಂದ್ರಿಕಿ ಬೇತಾಳ ಅಂತ ಕರೀತಾರೆ. ಈ ಬೇತಾಳಗಳಿಂದ ಏನದಂತಂದ್ರೆ ಆ, ಈ ಕಡೆ ಒಂದು ಬೇತಾಳ, ಇದು ಕೂಡ ಏನದಂತಂದ್ರೆ ಅಂದ್ರಿಕಿಯ ಬೇತಾಳದ ಒಂದು ಮೂರ್ತಿ ಇದು. ಈ ಮೂರ್ತಿ ಏನದಂತಂದ್ರೆ ಏಕಶಿಲೆಯ ಮೂಲಕ ಏನು ನಿರ್ಮಾಣ ಮಾಡಿರ್ತಕ್ಕಂಥ ಮೂರ್ತಿ. ಈ ಅಂದ್ರಿಕಿ ಭಾಗದ ಜನರಲ್ಲಿ ಏನದಂತಂದ್ರೆ ಈ ಅಂದ್ರಿಕಿಯ ಬೇತಾಳಗಳು ಏನದ, ಈ ಬೇತಾಳಗಳನ್ನು ಏನದಂತಂದ್ರೆ ಈ ಒಂದು ದೇವಸ್ಥಾನ ಅಥವಾ ಈ ಊರ ಈ ಗ್ರಾಮವನ್ನು ಏನದಂತಂದ್ರೆ ಕಾಯುವಂತ ಒಂದು ಬೇತಾಳಗಳು ಆಗಿದ್ವು ಅನ್ನುವಂಥದ್ದು ಆ, ಈ ಒಂದು ಭಾಗದ ಜನರ ನಂಬಿಕೆಗಾಗಿರುವಂಥದ್ದು. ಈ ದೇವಸ್ಥಾನದ ಈ ಭಾಗದಲ್ಲಿರುವಂಥ ಈ ಮೂರ್ತಿಗಳು ಏನದಂತಂದ್ರೆ ಅಂದ್ರಿಕಿಯ ಬೇತಾಳ. ಈ ಬೇತಾಳನೇ ಏನದಂತಂದ್ರೆ ಈ ದೇವಸ್ಥಾನ ಊರನ್ನು ಸಂರಕ್ಷಣೆ ಮಾಡಿ ಆ, ಒಂದು ಊರನ್ನು ಉತ್ತಮವಾದಂಥ ಸ್ಥಿತಿಗೆ ಆ, ಇಡುವಂತ ಒಂದು ಕೆಲಸಗಳನ್ನ ಈ ಬೇತಾಳಗಳು ಮಾಡ್ತಿದ್ವು. ಈ ಮುಂಭಾಗದಲ್ಲಿರುವಂಥ ದೇವಸ್ಥಾನ ಲೋಕೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನಂದಿ ಇದು. ಈ ಈ ನಂದಿ ಏನದಂತಂದ್ರೆ ಯಾವುದೇ ದೇವಸ್ಥಾನ ನಮ್ಮ ಒಂದು ಶೈವ ಪಂಥದಲ್ಲಿ ಅಥವಾ ಈ ಶೈವ ಪಂಥದ ಯಾವುದೇ ಒಂದು ದೇವಸ್ಥಾನದ ಶಿವಲಿಂಗದ ಒಂದು ಮುಂಭಾಗದಲ್ಲಿ ಏನದಂತಂದ್ರೆ ನಮ್ಮ ದೇವಸ್ಥಾನದ ಮುಂದೆ ಅಂದ್ರೆ ಈಶ್ವರಲಿಂಗನ ಮುಂದೆ ನಂದಿ ಇರುವಂತ ಒಂದು ಪ್ರತೀತಿಯಿಂದ ನಂದಿ ಇರುವಂಥದ್ದು. ಫ್ರೆಂಡ್ಸ್, ಆ ಏನು ಅನಮೇಶ್ ಅನಕೇಶ್ವರ ದೇವಸ್ಥಾನದ ತರಹನೇ ಲೋಕೇಶ್ವರ ದೇವಸ್ಥಾನವು ಕೂಡ ಈ ಒಂದು ಅಕ್ಕಪಕ್ಕದಲ್ಲಿ ಇರುವಂಥ ದೇವಸ್ಥಾನ. ಈ ದೇವಸ್ಥಾನವು ಕೂಡ ಅವು ದೊಡ್ಡದಾದಂಥ ಬೃಹತ್ತಾದಂಥ ಒಂದು ದೇವಸ್ಥಾನ ಆಗಿರ್ತಕ್ಕಂಥದ್ದು. ಈ ದೇವಸ್ಥಾನದ ಒಂದು ಗರ್ಭಗುಡಿಗೆ ಪ್ರವೇಶ ಮಾಡೋಣ ಬನ್ನಿ ಫ್ರೆಂಡ್ಸ್.
ಈ ಗರ್ಭಗುಡಿಯ ಮುಂಭಾಗದಲ್ಲಿ ಏನದಂತಂದ್ರೆ ಇದು ಒಂದು ಅಗ್ನಿಕುಂಡದ ಭಾಗ. ಈ ಭಾಗದಲ್ಲಿ ಏನದಂತಂದ್ರೆ ಸುಮಾರು ನಾಲ್ಕು ದೊಡ್ಡದಾದಂತ ಬೃಹತ್ತಾದಂತ ಒಂದು ಕಂಬಗಳು. ಆ, ಈ ಕಂಬಗಳ ಒಂದು ಆ, ರಕ್ಷಣೆಯ ಮೂಲ ನಾಲ್ಕು ಕಂಬಗಳಲ್ಲಿಯೇ ಇತ್ತು.
ನೋಡ್ರಿ, ಇನ್ನು ಉಗಾದಿ ಆದ ಐದ್ ದಿನಕ್ಕ ಐದ್ ದಿನ ಇನ್ನ ಉಗಾದಿ ಇನ್ನ ಐದ್ ದಿನ ಇರ್ತದ್ರಿ. ಇದ್ರ ಆ ಲಿಂಗದ ಮ್ಯಾಲ ಹೋಗಿ ಸೀದಾ ಬೆಳಕ್ ಬೀಳ್ತದ್ರಿ. ಆ ಸೂರ್ಯನ್ ಸೂರ್ಯನ್ರಿ ಸ ಹಾ ಆರ್ ಆರಕ್ಕೆ ರೀ. ಆಯ್ತ, ಅದು ಹನ್ನೆರಡು ನೂರದ ವರ್ಷಿನ ಗುಡಿ ಅಂತ ನೋಡ್ರಿ. ಹ್ಮ್ ಜಾತ್ರೆ ಉಗಾದಿ ಆದ ಐದ್ ದಿನಕ್ಕೆ. ಹಾ, ಉಗಾದಿ ಆದ ಐದ್ ದಿನಕ್ಕೆ ಆಗ್ತದ್ರಿ. ಶ್ರಾವಣದಾಗ ಸೋಮವಾರ ಸೋಮವಾರ ಕ ಪಲ್ಲಕ್ಕಿ ಮೆರಿತದ್ರಿ ಐದು ಸುತ್ತ.
ಸೊ ಫ್ರೆಂಡ್ಸ್, ಇದೊಂದು ಮತ್ತೊಂದು ಬಿದ್ದಿರ್ತಕ್ಕಂಥ ದೇವಸ್ಥಾನ. ಆ ದೇವಸ್ಥಾನ ಸಂಪೂರ್ಣವಾಗಿ ಪಾಳು ಬಿದ್ದೋಗಿದೆ. ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ನಾಗದೇವತೆಗಳು. ಇದು ಹನ್ನೊಂದನೆಯ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು, ಚಾಲುಕ್ಯರ ಕಾಲದಲ್ಲಿ. ನಮ್ಮ ಭಾಗದಲ್ಲಿ ಆಳಿರ್ತಕ್ಕಂಥ ಚಾಲುಕ್ಯರು ಆ, ನಮ್ಮ ಭಾಗದಲ್ಲಿ ಅತ್ಯಂತ ಬಹಳಷ್ಟು ದೇವಸ್ಥಾನಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಕಲೆ, ಸಾಹಿತ್ಯ ಮತ್ತು ಶೈಕ್ಷಣಿಕ ಕೇಂದ್ರಗಳಲ್ಲಿ ಅತ್ಯಂತ ಆ, ಉನ್ನತ ಸ್ಥಾನಗಳನ್ನು ಹೊಂದಿರತಕ್ಕಂಥ ಸ್ಥಳಗಳು ಇವೆಲ್ಲ. ಇದೊಂದು ವಿದ್ಯಾ ಕೇಂದ್ರವಾಗಿತ್ತು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ, ವಿಕ್ರಮಾದಿತ್ಯನ ಕಾಲದಲ್ಲಿ ಫ್ರೆಂಡ್ಸ್. ಇದು ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ಫ್ರೆಂಡ್ಸ್, ಇದೊಂದು ಕೂಡ ಮೊದಲು ದೇವಸ್ಥಾನ ಆಗಿತ್ತು. ಈಗ ಬಿದ್ದೋಗಿರೋದ್ರಿಂದ ಯಾವ ದೇವಸ್ಥಾನ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಇಲ್ಲಿ ಜೋಡಿ ಲಿಂಗಗಳು ಕೂಡ ಇದೆ. ಇಲ್ಲಿ ಲಿಂಗ ಮಧ್ಯಂ ಜಗತ್ ಸರ್ವಂ ಅಂತಕ್ಕಂಥದ್ದು.
ಇವು ಎಲ್ಲ ಪುರಾತತ್ವ ಇಲಾಖೆಗಳಿಗೆ ಏನದಂತಂದ್ರೆ ಮೂಲಾಧಾರಗಳಾಗಿರುವಂಥದ್ದು. ಇವು ಶಾಸನಗಳ ಆಧಾರವಾಗಿ ನಮ್ಮ ಇತಿಹಾಸದ ಆ, ಏನದಂತಂದ್ರೆ ಇತಿಹಾಸವನ್ನು ಆ, ತಿಳಿದುಕೊಳ್ಳೋದಕ್ಕೆ ಬಹಳ ಸಹಾಯಕವಾಗುವಂತ ಒಂದು ಶಾಸನಗಳಾಗಿವೆ.
ಸೊ ಫ್ರೆಂಡ್ಸ್, ಇದು ದೇವಸ್ಥಾನದ ಹಿಂಭಾಗದಲ್ಲಿರ್ತಕ್ಕಂಥದ್ದು ಒಂದು ಕಲ್ಯಾಣಿ. ದೇವಸ್ಥಾನದ ಕೆಲವು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮತ್ತು ಆ, ಮತ್ತು ಕುಡ್ಲಿಕ್ಕೆ ದೇವಸ್ಥಾನದ ದಿನಬಳಕೆಗೆ ನೀರು ಕೂಡ ಇಲ್ಲಿಂದನೇ ಬಳಸಲಾಗ್ತಾ ಇತ್ತಂತೆ ಮೊದಲೆಲ್ಲ. ಸೊ ಈಗೆಲ್ಲ ಈ ಬಾವಿ ತುಂಬಾ ಪಾಳು ಬಿದ್ದೋಗಿದೆ. ಆದ್ರೂ ಕೂಡ ನೀರಿನ ಆ, ತುಂಬಾ ಇದೆ ನೀರು ಇದರಲ್ಲಿ.
ಇತಿಹಾಸದ ಕಾಲಖಂಡದಲ್ಲಿ ಉರುಳಿದ ಕಾಲಚಕ್ರದ ತುಳಿತಕ್ಕೆ ಸಿಕ್ಕ ತಿಪ್ಪೆಗಳು ಉಪ್ಪರಿಗೆಯಾಗಿದ್ದು, ಉಪ್ಪರಿಗೆಗಳು ತಿಪ್ಪೆಗಳಾಗಿದ್ದು ಇತಿಹಾಸದ ಕಟು ಸತ್ಯವಾದ ನಿಯಮ. ದಾರ್ಶನಿಕರೊಬ್ಬರು ಹೇಳುವಂತೆ ನಾಗರಿಕತೆಯ ಏಳು ಬೀಳುವಿನ ಕಥೆಯೇ ಇತಿಹಾಸ ಎಂದು. ನಿಯಮದಂತೆ ಅದೆಷ್ಟೋ ರಾಜ್ಯಗಳು, ಸಾಮ್ರಾಜ್ಯಗಳು, ಸಾಂಸ್ಕೃತಿಕ ಸಂಸ್ಕೃತಿಗಳು ಮತ್ತು ಪಟ್ಟಣಗಳು ಈ ನೆಲದಲ್ಲಿ ಏಳು ಬೀಳುಗಳನ್ನು ಕಂಡಿವೆ ಲೆಕ್ಕವೇ ಇಲ್ಲ. ಕನ್ನಡ ನಾಡಿಗೆ ಸುದೀರ್ಘವಾದ ಇತಿಹಾಸ, ಭವ್ಯವಾದ ಪರಂಪರೆ, ಸಮೃದ್ಧವಾದ ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಅದರ ಅಂತರ್ಗತವಾದ ಭಾಗವೇ ಕಲ್ಯಾಣ ಕರ್ನಾಟಕವಾಗಿದೆ. ಸೇಡಂ ತಾಲೂಕಿನ ಮಹತ್ವದ ಐತಿಹಾಸಿಕ ಸ್ಥಳವೇ ಇವತ್ತಿನ ಹಂದರಕಿ. ಹಂದರಕಿ ಗ್ರಾಮದ ಶ್ರೀ ಲೋಕೇಶ್ವರ ಮತ್ತು ಆನೇಶ್ವರ ದೇವಾಲಯವನ್ನು ಕ್ರಿಸ್ತಶಕ ಹನ್ನೊಂದು ನೂರ ಎಂಟರಿಂದ ಹನ್ನೊಂದು ನೂರ ಹತ್ತೊಂಬತ್ತರಲ್ಲಿ ಕಲ್ಯಾಣಿ ಚಾಲುಕ್ಯರ ಆರನೆಯ ವಿಕ್ರಮಾದಿತ್ಯನ ಮಾಂಡಲಿಕರಾದ ಅಲ್ಲೂರಿನ ಲೋಕರಸ ಮತ್ತು ಅನವರಸರು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯವು ಕಾಳಮುಖ ಪಂಥದ ಶೈವ ಕೇಂದ್ರ ಮತ್ತು ಕನ್ನಡ ಭಾಷೆಯ ವಿದ್ಯಾಲಯವಾಗಿತ್ತೆಂದು ದೇವಸ್ಥಾನದ ಆವರಣದಲ್ಲಿರುವ ಶಿಲಾಶಾಸನದಿಂದ ತಿಳಿದು ಬರುತ್ತದೆ. ಈ ಸಂಗತಿ ಕನ್ನಡಿಗರಿಗೆ ಅಭಿಮಾನದ ಸಂಗತಿಯಾಗಿದೆ. ನಮ್ಮ ಐತಿಹಾಸಿಕ ಸ್ಥಳಗಳ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಇತಿಹಾಸದ ಮುಖಾಂತರವೇ ಒಂದು ದೇಶದ, ನಾಡಿನ, ಊರಿನ ಇತಿಹಾಸ ಅರಿಯಬಹುದಾಗಿದೆ ಎಂಬುದು ಬಲ್ಲವರು ಹೇಳಿದ್ದಾರೆ. ಒಂದು ಊರಿನ ಇತಿಹಾಸ ಆ ಊರಿನ ಸ್ಮರಣೀಯವಾಗಿರುತ್ತದೆ. ಅದರಂತೆ ನಮ್ಮ ಕಲ್ಯಾಣ ಕರ್ನಾಟಕ ಪ್ರಾಮುಖ್ಯತೆಯ ಇತಿಹಾಸ ಹೊಂದಿರುವ ನಾಡಾಗಿದೆ. ನಾಡಿನ ಪ್ರತಿಯೊಂದು ಊರು ಇತಿಹಾಸ ಸಾರುವ ಊರುಗಳಾಗಿವೆ ಎನ್ನುವುದಕ್ಕೆ ಊರಿನಲ್ಲಿರುವ ವೀರಗಲ್ಲು, ಮಾಸ್ತಿಗಲ್ಲು ಶಾಸನಗಳು ಸಾಕ್ಷಿಯಾಗಿವೆ. ಕಲ್ಯಾಣ ಕರ್ನಾಟಕದಲ್ಲಿ ಅನೇಕ ಪ್ರಮುಖ ಸ್ಥಳಗಳಿವೆ. ಅದರಂತೆ ಇದು ಕೂಡ ನಮ್ಮ ಹಂದರಕಿ ಗ್ರಾಮ ಭಾಳ ಪ್ರಮುಖವಾದ ಈ ಗ್ರಾಮವು ಐ.